ದಿವಸ ನಾವು ಮಾಗಡಿ ತಾಲೂಕಿನ ಸೋಲೂರು ಐಬಿನಲ್ಲಿ ನಾವೆಲ್ಲ ಸೋಲೂರು ಗ್ರಾಮದ ಮುಖಂಡರುಗಳು ಮತ್ತು ಮಾಗಡಿ ತಾಲೂಕಿನ ಕೆಲವು ಮುಖಂಡರು, ವಕೀಲರು ಮಿತ್ರರುಗಳು ಎಲ್ಲರೂ ಸೇರಿಕೊಂಡು ನಾವೀಗ ಸಭೆ ಸೇರಿದ್ದೀವಿ. ಯಾತಕ್ಕೆ ಸಭೆ ಸೇರಿದ್ದೀವಿ ಅಂತಂದರೆ, ಸೋಲೂರು ಹೋಬಳಿ ಮಾಗಡಿ ತಾಲೂಕಿನಲ್ಲೇ ಉಳೀಲಿ ಅನ್ನೋ ಉದ್ದೇಶದಲ್ಲಿ ನಾವೆಲ್ಲ ಸಭೆ ಸೇರಿ ಮುಂದಿನ ಕಾರ್ಯಕ್ರಮ ಏನು ಮಾಡಬೇಕು, ಯಾರು ಶಾಸಕರ ಹತ್ರ ಹೋಗ್ಬೇಕಾ, ಇಲ್ಲ ಇದು ಈ ರೋಡ್ನಲ್ಲಿ ಏನಾದರೂ ಪ್ರತಿಭಟನೆ ಮಾಡಬೇಕಾ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೋಸ್ಕರ ನಾವೆಲ್ಲ ಸೇರಿದ್ದೀವಿ. ಎಲ್ಲ ಮುಖಂಡರು, ಸೋಲೂರು ಹೋಬಳಿ ಮುಖಂಡರು ಮತ್ತು ಸುತ್ತಮುತ್ತಲ ಗ್ರಾಮದ ಮುಖಂಡರುಗಳು ಮತ್ತು ಮಾಗಡಿ ತಾಲೂಕಿನ ಮುಖಂಡರು, ವಕೀಲ ಮಿತ್ರರು ಎಲ್ಲರೂ ಹಾಜರಾಗಿದ್ದೀವಿ. ಇದುವರೆಗೂ ಚರ್ಚೆ ಮಾಡೋದಲ್ಲಿ ನಾವು ಈಗ ಶಾಸಕರನ್ನ ಇನ್ನು ಮತ್ತೊಂದು ಬಾರಿ ನಾವು 26ನೇ ತಾರೀಕು ಮತ್ತೊಂದು ಬಾರಿ ಶುಕ್ರವಾರ ದಿವಸ ಶಾಸಕರನ್ನ ಮಾಗಡಿಲೇ ಕಲ್ಯಾಗಡ್ಡಿಂದ ತಾಲೂಕು ಆಫೀಸ್ ಪ್ರೊಸೆಷನ್ ಹೋಗಿ ಮಾಗಡಿ ಭೇಟಿ ಮಾಡಿ ಅವ್ರನ್ನ ಮುಂದಾಳತ್ವ ವಹಿಸಿ ಅಂತ ಕೇಳ್ಕೋಬೇಕು ಅಂತ ತೀರ್ಮಾನ ಮಾಡಿದ್ವು. ತೀರ್ಮಾನ ಮಾಡಿ ಅವ್ರು ಏನು ಹೇಳ್ತಾರೆ ತಿಳ್ಕೊಂಡು ಮುಂದಿನ ಕಾರ್ಯಕ್ರಮ ರೂಪಿಸಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ಒಟ್ಟಾಗಿ ಒಮ್ಮತದಿಂದ ನಾವು ಸರ್ವಾನುಮತದಿಂದ ನಾವು ತೀರ್ಮಾನ ಮಾಡಿದ್ದೀವಿ. ಆದ್ದರಿಂದ 26ನೇ ತಾರೀಕು ಈಗ ಮಾಗಡಿ ತಾಲೂಕು ಆಫೀಸ್ ಹತ್ರ ನಾವು ಶಾಸಕರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿಬಿಟ್ಟು ಅದ್ರ ಬಗ್ಗೆ ಮುಂದಿನ ಕಾರ್ಯನ ಇದು ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಯೋಚನೆಯು ಮಾಗಡಿಗೆ ಸೋಲೂರು ಹೋಬಳಿ ಹತ್ತಿರವಾಗಿದೆ. ಅರ್ಧ ಗಂಟೆಯಲ್ಲಿ ಮಾಗಡಿಗೆ ಹೋಗ್ಬೋದು. ಬರೀ 8 ಕಿಲೋಮೀಟ್ರು. ಆ ಮಾಗಡಿ 8 ಕಿಲೋಮೀಟ್ರ್ ಇರೋದನ್ನ ನೆಲಮಂಗಲ ಸೇರಿಸಿದ್ದಾರೆ. ನೆಲಮಂಗಲಿಗೆ ಹೋಗೋಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಆದರೂ ಕೂಡ ನಾವು ಮಾಗಡಿಯೇ ಇರಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಇದು ಮಾಡಿದ್ವಿ. ರಾಮನಗರ, ಬೆಂಗಳೂರು ಸೌತ್ ಅಂತ ರಾಮನಗರ ಭಾಳ ಹತ್ತಿರ. ಎಲ್ಲ ಕಾರ್ಯ ಕೆಲಸಗಳು ಮಾಗಡಿಲೇ ರಾಮನಗರ ಮಾಡ್ಕೋಬೋದು. ದೊಡ್ಡಬಳ್ಳಾಪುರ ದೇವನಹಳ್ಳಿಗೆ ಹೋಗೋಕ್ಕಾಗಲ್ಲ. ನೆಲಮಂಗಲಕ್ಕೆ ಹೋಗಿ ಮಾಡೋಕ್ಕೆ ಡೈರೆಕ್ಟ್ ಕನ್ವೆನ್ಸಸ್ ಇಲ್ಲ, ಪಬ್ಲಿಕ್ಸ್ಗೆ ತೊಂದರೆ ಆಗ್ತದೆ. ನಮ್ಮೊಬ್ಬರಿಗೆಲ್ಲ ವಕೀಲರಿಗೆಲ್ಲ ನಾವು ಕೇಳ್ತಾ ಇದ್ವು, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಸಾರ್ವಜನಿಕ ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಬರೋದಕ್ಕಾಗಲ್ಲ ಅಂತ ನಾವೆಲ್ಲ ಒಮ್ಮತದಿಂದ ಒಗ್ಗಟ್ಟಿನಿಂದ ತೀರ್ಮಾನ ಮಾಡಿ ನಾವು ಶಾಸಕರು ಮತ್ತೊಮ್ಮೆ ಭೇಟಿ ಮಾಡಿ ಅವ್ರನ್ನ ನೀವು ಮುಂದಾಳತ್ವ ವಹಿಸಿ ನಮ್ಮ ಜೊತೆ ಸಹಕರಿಸಿ ಅಂತ ನಾವು ಕೇಳೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಅದರಿಂದ ಇವತ್ತೆಲ್ಲರೂ ಭಾಗವಹಿಸೋಕೆ ಒಪ್ಕೊಂಡಿದ್ದಾರೆ. ಎಲ್ಲ ಈ ಬಗ್ಗೆ ನನ್ನ ಏನು ಅಂತಂದರೆ ಶಾಸಕರನ್ನೆಲ್ಲ ಕೇಳ್ಕೊಂತ ಇದ್ದೀವಿ, ದಯವಿಟ್ಟು ಭಾಗವಹಿಸಿ ಅಂತ.
ಓಕೆ ಸರ್, ಹೇಳಿ ಸರ್. ಇವತ್ತು ಸೋಲೂರು ಐಬಿಲಿ ಒಂದು ಎಲ್ಲ ಸಂಘಟನೆಗಳ ಸಭೆ ಕರೆದು ರೈತ ಸಂಘಟನೆ, ದಲಿತ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಮತ್ತು ವಕೀಲರ ಸಂಘಟನೆ ಸೇರಿದ್ವಿ. ಒಂದು ಒಕ್ಕೂರಿನ ಒಗ್ಗಟ್ಟಿನ ಒಂದು ತೀರ್ಮಾನ ಬಂದಿದ್ದಾರೆ. 26ನೇ ತಾರೀಕು
ಸಹಿ ಸಂಗ್ರಹ ಮಾಡಕ್ಕೆ ಹೋಗ್ತೀವಿ.
ತಾಲೂಕು ಆಡಳಿತಕ್ಕೆ ಮತ್ತು ಮಾನ್ಯ ಶಾಸಕರಿಗೂ ಒಂದು ಮನವಿ ಕೊಡುವಂಥ ಕೆಲಸನ ಕಲ್ಯಾಗೇಟಿಂದ ಮೆರವಣಿಗೆ ಮುಖಾಂತರ ಮಾನ್ಯ ಶಾಸಕರಿಗೆ ಏನು ಮನವಿ ಅಂದರೆ, ನಿಮ್ಮ ಲೆಟರ್ ಏನಿದೆ, ನಿಮ್ಮ ಲೆಟ್ರೇಟಲ್ಲಿ ಸರ್ಕಾರಕ್ಕೊಂದು ಮನವಿ ಕೊಡಿ. ನನ್ನ ತಾಲೂಕಲ್ಲಿ ಇರ್ತಕ್ಕಂಥ ಹೋಬಳಿ ಸೋಲೂರು ಹೋಬಳಿನ ನನ್ನ ತಾಲೂಕಿಗೆ ಉಳಿಸಿ ಕೊಡಿ.
ಇದನ್ನು ಒತ್ತಾಯ ಮಾಡೋಕ್ಕೋಸ್ಕರ ಕಲ್ಯಾಗೇಟಿಂದ ತಹಶೀಲ್ದಾರ್ ಕಚೇರಿವರೆಗೂ, ತಹಶೀಲ್ದಾರ್ ಮುಖಾಂತರ DC ಅವ್ರಿಗೂ ಮತ್ತು ಮಾನ್ಯ ಶಾಸಕರಿಗೂ ಇಲ್ಲಿ ಒಂದು ಮನವಿ ಕೊಡೋದಿದೆ. ಈ ಕಾರ್ಯಕ್ರಮ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೋಲೂರು ಹೋಬಳಿ ಭಾಗದ ರೈತರು, ಸಾರ್ವಜನಿಕರು ದಯವಿಟ್ಟು ನಿಮ್ಮ ಅಸ್ತಿತ್ವ ಉಳಿಸೋದಕ್ಕೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ. ತಾಲೂಕು ಒಂದೇ, ಅದು ಆ ಹೋಬಳಿ ಈ ಹೋಬಳಿ ಬೇರೆ ಅಲ್ಲ, ತಾಲೂಕಿನ ಮೇಲೆ ಎಲ್ಲ ಹೋಬಳಿನೂ ಒಂದೇ. ಇದಕ್ಕೆ ಎಲ್ಲರೂ ಮುಂದಿನ ದಿನದಲ್ಲಿ ಎಲ್ಲರೂ ಹೋರಾಟ ಕೈ ಜೋಡಿಸ್ತಾರೆ ಅಂತ ಅಂದ್ಕೊಂಡು 26ನೇ ತಾರೀಕು ಬೃಹತ್ ಒಂದು ರಸ್ತೆ ತಡೆ ಮುಖಾಂತರ ಮನವಿ ಕೊಡೋಂಥ ಕೆಲಸ ಇದೆ. ಎಲ್ಲ ರೈತ ಬಾಂಧವರು, ಸಾರ್ವಜನಿಕರು ದಯವಿಟ್ಟು ಒಂದು ಹೋಬಳಿ ಉಳಿಸ್ಕೊಳ್ಳೋಕ್ಕೋಸ್ಕರ ಬರಬೇಕಾಗಿ ವಿನಂತಿ ಮಾಡ್ತಾರೆ. 26ನೇ ತಾರೀಕು 10:30ಗೆ ಕಲ್ಯಾಗೇಟಿಂದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಬಂದು ಒಂದು ಮನವಿ ಕೊಡೋದಿದೆ.
10:30ಗೆ
ಸಭೆಯಲ್ಲಿ ತೀರ್ಮಾನ ಆಗಿದೆ.
ಮೆರವಣಿಗೆ ಬಂದು
ಯಾರ್ಯಾರು ಸ್ಪಂದಿಸ್ತಾರೆ, ಸ್ಪಂದಿಸಲ್ವ ನೋಡ್ಕೊಂಡು ಮುಂದಿನ ಹೋರಾಟ ಎಲ್ಲ ಕುರಿತು ಚರ್ಚೆ ಮಾಡಿ ಬೃಹತ್ ಹೋರಾಟ ಮಾಡೋಕ್ಕಂತ ತೀರ್ಮಾನ ಮಾಡ್ತೀವಿ. Thank you.
ಅವರು ಪ್ರವಾಸಿ ಮಂದಿರದಲ್ಲಿ ಇವತ್ತು ಏನು ವಕೀಲರ ಸಂಘ, ಗೌರವಾನ್ವಿತ ರೈತರು ಮತ್ತು ಸೋಲೂರು ಹೋಬಳಿಯ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಇವತ್ತು ಹಿರಿಯರು ಸೋಲೂರು ಹೋಬಳಿನಲ್ಲಿ ಯಾರೂ ಬರಲ್ಲ ಯಾರೂ ಬರಲ್ಲ ಅಂತ ಹೇಳ್ತಿದ್ದಂಥ ಒಂದು ಸಂದರ್ಭ ನಿರ್ಮಾಣ ಆಗಿತ್ತು. ಇವತ್ತು ಕೂಡ ಸೋಲೂರು ಹೋಬಳಿ ಜನನೇ ಮೇಲುಗೈ ಸಾಧಿಸಿದ್ದಾರೆ. ಅವರಿಗೆ ತುಂಬ ಅನಾನುಕೂಲ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸೋಲೂರು ಹೋಬಳಿಯ ರೈತರೆಲ್ಲ ಈ ಕಾರ್ಯಕ್ರಮದಲ್ಲಿ ಈ ಪ್ರವಾಸಿ ಮಂದಿರದಲ್ಲಿ ಆಸೀನರಾಗಿದ್ದಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಸೋಲೂರು ಹೋಬಳಿಯ ರೈತರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಿರೂಪಣೆಯಾಗಿದೆ ಮತ್ತು ಜರುಗದೆ. ಅದಕ್ಕೋಸ್ಕರ ಮುಂದಿನ ಹೋರಾಟ ಯಾವ ಹಂತಕ್ಕೆ ಹೋಗಬೇಕು, ಯಾವ ಥರ ಮಾಡಬೇಕು, ಯಾವ ದಿನಾಂಕವನ್ನು ನಿಗದಿ ಮಾಡಬೇಕು ಅಂತ ಅನ್ನೋ ಒಂದು ಇವತ್ತು ಸಭೆಯ ಒಂದು ಉದ್ದೇಶ ಆಗಿರ್ತದೆ. ಆದ್ದರಿಂದ ಇವತ್ತು ಏನು ನಾವು ಎಲ್ಲ ರೈತರ ಮತ್ತು ಬಡ ರೈತರ ಒಂದು ಹಿತವನ್ನು ಕಾಪಾಡೋದಕ್ಕೆ ಇವತ್ತು ಇಲ್ಲೆಲ್ಲ ಏನು ಇವತ್ತು ಗೌರವಾನ್ವಿತ ವಕೀಲರ ಸಂಘ ಮತ್ತು ಎಲ್ಲ ಸಂಘಟನೆಗಳ ಗೌರವಾನ್ವಿತ ಅಧ್ಯಕ್ಷರುಗಳ ಒಂದು ಸಂಘ ಎಲ್ಲರೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಇವತ್ತು ಮುಂದಿನ ದಿನಗಳಲ್ಲಿ ಏನು 26ನೇ ತಾರೀಕು ಕಲ್ಯಾಗೇಟ್ನಿಂದ ಮೆರವಣಿಗೆಯನ್ನು ಹೊರಟು ತಾಲೂಕು ಕಚೇರಿಗೆ ಶಾಸಕರಿಗೆ ಒಂದು ಮನವಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡಬೇಕು ಅಂತ ಇಲ್ಲಿ ಇವತ್ತು ನಿರ್ಣಯ ಆಗಿದೆ. ಅದಕ್ಕೋಸ್ಕರ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಒಂದು ಕಳಸ ಇದ್ದಂಗೆ, ಕೆಂಪೇಗೌಡ ಕಟ್ಟಿದ ನಾಡು. ಆಮೇಲೆ ಏನು ಅಂತಂದರೆ ದೇವಮಾನಗಳೆಲ್ಲ ಇರೋದೆಲ್ಲ ಸೋಲೂರು ಹೋಬಳಿಯಲ್ಲಿ ಇರೋದು. ನಮಗೆ ಮಾಗಡಿ ತಾಲೂಕಲ್ಲಿ ಒಂದು ಗಂಡು ಮೆಟ್ಟಿದ ನಾಡು ಸೋಲೂರು ಹೋಬಳಿ. ನಾವು ಯಾವುದೇ ಕಾರಣಕ್ಕೂ ಸೋಲೂರು ಹೋಬಳಿ ಬಿಟ್ಕೊಡೋಕ್ಕೆ ತಯಾರಿಲ್ಲ. ಯಾವುದೇ ರೀತಿಲಾದರೂ ಹೋರಾಟಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ಶಾಸಕರ ಮೇಲೆ ನಾವು ಬಹಳ ನಂಬಿಕೆ ಇದೆ. ಅವ್ರ ಹಿಂದೆ ನಾವು ಇರ್ತೀವಿ. ಅವರು ಸಹ ನಮಗೆ ಒಂದು ಮಾಹಿತಿ ಕೊಡಬೇಕು. ನಮ್ಮ ಸೋಲೂರು ಹೋಬಳಿ ನಮ್ಮ ಮಾಗಡಿ ತಾಲೂಕಲ್ಲಿ ಉಳ್ಕೋಬೇಕು ಅನ್ನೋದು ಬಾಲಣ್ಣವ್ರಿಗೆ ನಾವು ರೈತ ಸಂಘದಿಂದ ಆಗಿರ್ಬೋದು, ಸೋಲೂರು ಹೋಬಳಿ ಜನತೆ ಆಗಿರ್ಬೋದು, ಅವ್ರೇನು ಹೇಳ್ತಾರೆ, ಸೋಲೂರು ಹೋಬಳಿ ಜನ ಬಂದು ನನಗೆ ಏನು ನಮಗೆ ಮನವಿ ಕೊಡಲಿಲ್ಲ, ಅವ್ರೇನು ಕೇಳ್ಕೊಳ್ಳಿಲ್ಲ, ಅದರಿಂದ ನಾನು ಸುಮ್ಮನಾದೆ. ಈ ಮುಂದಿನ ದಿವಸದಲ್ಲಿ ಬಾಲಣ್ಣರು ಸಹ ಬಂದು ನಿಂತ್ಕೋತಾರೆ. ಅದ್ರ ಬಾಲಣ್ಣರ ಮೇಲೆ ಭಾರಿ ನಮಗೆ ಗೌರವ ಇದೆ. ಎಲ್ಲ ಹೋರಾಟಗಾರರು, ವಕೀಲರುಗಳು, ಮಾಧ್ಯಮದವರು ಎಲ್ಲ ಸೇರಿ ನಮ್ಮ ನಮ್ಮ ಕುಬೇರ ಮೂಲೆ, ಯಾಕೆಂದ್ರೆ ನಮ್ಮ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಒಂದು ಕುಬೇರಿ ಮೂಲೆ, ದೇವಮೂಲೆ. ದೇವಮೂಲೆನೇ ತಗೊಂಡೋದ್ಮೇಲೆ ನಮಗೆ ವಾಸ್ತುನೇ ಇರವಲ್ರಿ ಬಾಲಣ್ಣರೇ. ವಾಸ್ತು ಉಳ್ಸ್ಕೋಬೇಕು ಅಂದ್ರೆ ದೇವಮೂಲೆ ಬೇಕು. ನಿಮಗೂ ಒಳ್ಳೇದಾಗ್ತದೆ. ದೇವಮೂಲೆಯಿಂದ ಪೂಜೆ ಮಾಡ್ಕೊಂಡ್ರೆ ಬಾಲಣ್ಣ ಜೈ ಅಷ್ಟೇ. ಯಾಕೆಂದ್ರೆ ಬಾಲಣ್ಣರು ಇವತ್ತು ನಾವು ಬಾಲಣ್ಣರು ಇವತ್ತು ಸೋಲೂರು ಹೋಬಳಿನ ಇವರೆಲ್ಲ ಯಾವುದೇ ಒಂದು ಸೊಸೈಟಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆಲ್ ಇಂಡಿಯಾ ಆಗಿರ್ಬೋದು, ಬಾಲಣ್ಣವ್ರ ನೇತೃತ್ವದಲ್ಲಿ ನಡೀತಾ ಇರೋದು. ಬಾಲಣ್ಣರು ಇದ್ರ ಬಗ್ಗೆ ಗಮನ ಕೊಡಬೇಕು, ತಮ್ಮಜಣ್ಣನೂ ಗಮನ ಕೊಡಬೇಕು. ಯಾಕೆಂದರೆ ತಮ್ಮಜಣ್ಣಂದೇ ಆದಂತಹ ಒಂದು ಇಲ್ಲಿ ಅವ್ರಿಗೆ ಒಂದು ಐತೆ ಅವ್ರಿಗೆ.
ವರ್ಚಸ್ಸಿದೆ.
ತಮ್ಮಜಣ್ಣಂದೇ ಬಾಲಣ್ಣಗಿಂತ ತಮ್ಮಜಣ್ಣರದೇ ಜಾಸ್ತಿ ಇರೋದು ಇಲ್ಲಿ. ಸೊಸೈಟಿಗಳು ಇರೋದಿಲ್ಲ, ತಮ್ಮಜಣ್ಣನ ಇರ್ತದಲ್ಲಿ ಡೈರಿಗಳಿರೋದು, ಇವೆಲ್ಲ ಇದ್ರಿಂದ ನಮಗೆ ಬಾಲಣ್ಣವ್ರ ಮೇಲೆ ಅಪಾರ ಗೌರವ ಅದೇ. ನಾವು ಮಾಧ್ಯಮದ ಮುಖಾಂತರ ಕೈ ಮುಗಿದು ಬಾಲಣ್ಣ ಕೇಳ್ಕೊತಾ ಇದ್ದೀವಿ, ನಮ್ಮ ಸೋಲೂರು ಹೋಬಳಿ ಉಳ್ಸ್ಕೊಂಡ್ರೆ ನಿಮ್ಗೆ ಅಪಾರವಾದ ಇಡೀ ರಾಜ್ಯದಲ್ಲಿ ಒಂದು ಗೌರವ ಉಳ್ಕೊತದೆ. ಇಲ್ಲ ಅಂತಂದರೆ ಎಲ್ಲ ತಂದು ನೆಲಮಂಗಲ ಕಸ ತಂದೆಲ್ಲ ಸೋಲೂರಲ್ಲಿ ಹಾಕ್ತಾರೆ.
ಬರ್ರಿ ಗೌಡ್ರೆ.
ಕಸ ಹಾಕೋಕ್ಕೋಸ್ಕರನೇ ಅವರು ಮಾಡ್ತಾ ಇದ್ದಿದ್ದು. ಯಾಕೆ ಅಂತಂದರೆ ಇವತ್ತು ನೆಲಮಂಗಲದ ಕಸ ಇರೋದ ಬೆಂಗಳೂರು ಕಸ ತಂದು ಸೋಲೂರು ಹೋಬ್ಳಿ ಮಾಡ್ಕೊಂಡ್ರೆ ನೆಲಮಂಗ್ಲಕ್ಕೆ ನಾವು ಕಸ ಹಾಕಿ ಸೋರೋಜತೆ. ಅವ್ರು ಸೋಲೂರು ಹೋಬ್ಳಿಲಿ ಸಣ್ಣ ಜನ ಇರ್ತಾರೆ, ಅವ್ರ ಮುಂದೆ ನಾವು ಫೈಟ್ ಮಾಡ್ಬೋದು ಅನ್ನೋ ಈ ಭಾವನೆಯಲ್ಲಿ ಮಾಡ್ತಾರೆ. ಸೋಲೂರು ಹೋಬ್ಳಿ ಕೈ ಮುಗಿ ಕೇಳ್ಕೊತಿದೀವಿ. ಸೋಲೂರು ಹೋಬ್ಳಿ ಜೊತೆ ನಮ್ಮ ಮಾಗಡಿ ತಾಲೂಕು ಜನ ನಾವು ಇದ್ದೇ ಇರ್ತೀವಿ. ಯಾವುದೇ ರೀತಿಲಿ ನಾವು ನಿಮ್ಮ ಜೊತೆ ಇರ್ತೀವಿ. ಶಾಸಕರು ಶ್ರೀನಿವಾಸರು ಅವ್ರಿಗೆ ಅನುಕೂಲ ಆಗೋ ಥರ ಅವ್ರು ಮಾಡ್ಕೋತಾರೆ ಅಷ್ಟೇ. ಯಾಕೆ ಅಂತಂದರೆ ಅವ್ರಿಗೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರಿಗೊಂದು ಸ್ವಲ್ಪ ಹತ್ತಿರದಲ್ಲಿರೋದ್ರಿಂದ ಅವ್ರಿಗೆಲ್ಲ ಒಂದು ಬೇರೆ ಬೇರೆ ರೀತಿಲಿ ಏನೋ ಮಾಡೋಣ ಅನ್ನೋದು ಭಾವನೆ ಇರ್ತದೆ. ಅದು ಭಾವನೆಗೆ ನಮ್ಮ ಸೋಲೂರು ಹೋಬ್ಳಿ ಜನ ಗಮನ ಕೊಡಬಾರ್ದು. ಅದರಿಂದ ಅವರು ಕಸ ಹಾಕೋಕ್ಕೆ ಹುನ್ನಾರ ಮಾಡ್ತಾವ್ರೆ. ನೆಲಮಂಗಲ ಶಾಸಕರು ಸೋಲೂರು ಹೋಬ್ಳಿಗೆ ಕಸ ತರೋಕ್ಕೋಸ್ಕರ ಹುನ್ನಾರ ಮಾಡ್ತಾರೆ, ಸೋಲೂರು ಹೋಬ್ಳಿನ ನಾಶ ಮಾಡೋಕ್ಕೋಸ್ಕರ ಮಾಡ್ತಾರೆ. ದಯಮಾಡಿ ಸೋಲೂರು ಹೋಬ್ಳಿ ಜನಜೊತೆ ನಾವು ಮಾಗಡಿ ತಾಲೂಕು ಜನ ಎಲ್ಲ ಶಾಸಕರು ಇರ್ತೀವಿ, ಸಂಸದರು ಇರ್ತೀವಿ, ಎಲ್ಲರೂ ಸಹ ನಿಮ್ಗೆ ಸಹಕಾರ ಕೊಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತೇನು ಹಲವಾರು ಸೋಲೂರು ಮುಖಂಡರುಗಳು ಇವತ್ತು ಬಂದು ಒಂದು ಮನವಿ ಕೂಡ ಮಾಡಿದರು. ಇವತ್ತು ಸೋಲೂರು ಐಬಿನಲ್ಲಿ ನಾವು ಮೀಟಿಂಗು ಮಾಡಿ ಮುಂದಿನ ದಿನಗಳಲ್ಲಿ ಸೋಲೂರ ನಮ್ಮ ಮಾಗಡಿ ತಾಲೂಕು ಕೆಂಪೇಗೌಡರು ನಾಡನ್ನ ಉಳಿಸ್ಕೊಂಬೇಕು ಅಂತ ಹೇಳಿ ಇವತ್ತು ಹಲವಾರು ಮುಖಂಡರುಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ಸೋಲೂರು ಭಾಗ ಮುಖಂಡರು ಎಲ್ಲ ರೈತರ ಪರ ಎಲ್ಲ ಸೇರಿ ಇವತ್ತು ಸಭೆ ಮಾಡಿ ಮುಂದಿನ ದಿನಗಳಲ್ಲಿ 26ನೇ ತಾರೀಕಿಗೆ ನಿಗದಿ ಮಾಡಿದ್ದೀವಿ. ನಮ್ಮ ಶಾಸಕರಿಗೆ ಒಂದು ಮನವಿ ಕೂಡ ನಾನು ಮಾಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಮ ಕೈಯ ಮುಗಿದು ನಾನು ಹೇಳ್ತೀನಿ, ನಮಗೆ ಸೋಲೂರು ಹೋಬ್ಳಿನ, ಯಾಕೆಂದ್ರೆ ಇವತ್ತು ನಮ್ಮ ರೈತರು ಅಲ್ದಾಡಕ್ಕಾಗಲ್ಲ, ಅವ್ರಿಗೆ ದುಡ್ಡಿಲ್ಲ, ಹಣಕಾಸುಗಳಿಲ್ಲ, 500 ರೂಪಾಯಿ ಬಂದು ಮಾಗಡಿಯಲ್ಲಿ ಖರ್ಚು ಮಾಡ್ಕೊಂಡು ತಗೊಂಡೋಗ್ಬೋದು. ಇವತ್ತು ನಮಗೆ ಸೋಲೂರು ಭಾಗವ ಉಳಿಸ್ಕೊಡ್ಬೇಕು ಅಂತ ಹೇಳ್ತಾ ನಿಮಗೆ ಕೈ ಮುಡಿದು ಮನವಿ ಒಂದು ಕೂಡ ಮಾಡ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ ಹೇಳಿ ಸರ್.
ನಾನು ಮೂಲತಃ ಸೋಲೂರು ಹೋಬಳಿಯವನು.
ಬನ್ನಿ ಮಾತಾಡಿ.
ನಾನು ಇಲ್ಲಿ ಸಹಕಾರಿ ರಂಗದಲ್ಲಿ ಒಂದು 30 ವರ್ಷ ಕೆಲಸ ಮಾಡ್ಕೊಂಬಂದಿದ್ದೀನಿ. ಹಾಲು ಉತ್ಪಾದಕ ಸಂಘ, VSSN, panchayat member, PLD bank ತನಕ ಮಾಗಡಿ ತಾಲೂಕಿಗೆ ಹೋಗಿ ಸೇರಿಕೊಂಡು ಸೇವೆ ಮಾಡಿದ್ದೀವಿ.
ಏನಕ್ಕೆ ನಮ್ಮನ್ನು ಸೋಲೂರು ಹೋಬಳಿನ ಅತಂತ್ರ ಆಗುತ್ತೆ ಅಂದರೆ, ಈಗ 60 ವರ್ಷದಿಂದಲೂ ಸಹ ಅಲೆ ರಿಸರ್ವೇಷನ್ ರಿಸರ್ವೇಷನ್ ಅಂತ ಒಂದು ವಿಧಾನಸಭಾ ಕ್ಷೇತ್ರ ನಡೀತಾ ಬಂದಿತ್ತು. ಇದು ಹಂಗೇ ನಡ್ಕೊಂಬತ್ತಿತ್ತು. ನಮ್ಮ ತಾಲೂಕೆಲ್ಲ ಮಾಗಡಿ ಇದ್ದಿದ್ದರಿಂದ, ನಮ್ಗೆ 12 ಕಿಲೋಮೀಟ್ರು ಡಿಸ್ಟೆನ್ಸ್ ಇದ್ದಿದ್ದರಿಂದ, ನಮ್ಮ ರೈತರು ಬೆಳಗ್ಗೆ ಎದ್ದು ತರಕಾರಿ ತಗೊಂಡೋಗಿ ಅಲ್ಲೇ ಕೆಲಸ ಮುಗಿಸ್ಕೊಂಡು ತಾಲೂಕು ಆಫೀಸ್ನಲ್ಲಿ ಕೆಲಸ ಪಲ್ಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರುವಂಥದ್ದು, 10 ರೂಪಾಯಿ 20 ರೂಪಾಯಲ್ಲಿ ಕೆಲಸ ಆಗುವಂಥ ಕಾಲ ನಡ್ಕೊಂಡು ಇಲ್ಲಿವರೆಗೂ ನಾವು ಬಂದ್ಬಿಟ್ಟಿದ್ದೀವಿ. 60 ವರ್ಷ ನಮಗೂ. ಈ ರಾಜಕಾರಣದ ಬೇರೆ ರೀತಿ ಸೃಷ್ಟಿ ಮಾಡ್ಕೊಳೋದಕ್ಕೆ ಇದೇನೋ ರಿಸರ್ವೇಷನ್ ಹೊರಟೋಗ್ಬಿಡ್ತದೆ, ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿ ಇದು ಪಾಪ್ಯುಲೇಷನ್ ಇರೋದೇ ಈ ಸೋಲೂರು ಹೋಬಳಿನಲ್ಲಿ SC ಜಾಸ್ತಿ ಇರೋದ್ರಿಂದ ನಾವು ಉಳಿಸ್ಕೊಳಕ್ಕೋಸ್ಕರ ಈ ಸೋಲೂರು ಹೋಬಳಿನ ಇಳಿಸ್ಕೊಬೇಕು ಅನ್ನೋ ಒಂದೇ ಒಂದು ಒತ್ತಡದಲ್ಲಿ ನಮ್ಮ ಶಾಸಕರಾದಂಥವ್ರು ಏನೋ ಭಾರಿ ಇಂಟ್ರೆಸ್ಟ್ ತಗೊಂಡು, ಯಾಕೆಂದರೆ ನಾವು ಶಂಕರ್ ನಾಯಕ್ ಕಾಲದಿಂದ ನಾನು ಹೋಬಳಿ ಜನತಾದಳದ ಸೆಕ್ರೆಟರಿ ಆಗಿದ್ದು. ನಾನು ಮೊನ್ನೆ ಬಾಲಣ್ಣವ್ರ ಜೊತೆ ಕಾಂಗ್ರೆಸ್ಸಿಗೆ ಬಂದವನು ಹೋದ ಎಲೆಕ್ಷನ್ನಲ್ಲಿ. ಅಲ್ಲಿವರೆಗೂ ನಾನು ದಳದಲ್ಲೇ ನಾನು PLD bank ನಿರ್ದೇಶಕನಾಗಿದ್ದನು.
ಈಗ ಒಟ್ಟಾರೆ ನಿಮ್ದು ಮಾಗಡಿ ಸೇರ್ಬೇಕು ಅಂತ ನಿಮ್ದು
ಮಾಗಡಿಗೆ ಸೇರ್ಬೇಕು, ಯಾಕೆ ಅಂದರೆ ನಮ್ಗೆ ಹತ್ರ ಇದೆ. ಆಮೇಲೆ ಮಾಗಡಿ ಒಡನಾಟ ಜಾಸ್ತಿ ಇದೆ. ಆಮೇಲೆ ನಮ್ಮಲ್ಲಿ ಈ ಶಿವಕುಮಾರ ಸ್ವಾಮಿಗಳು, ಈ ಮಠಗಳು, ನಮ್ಮವೇನು ಇವತ್ತು ಮಠಗಳಿದೆ, ಬಂಡೆ ಮಠದಿಂದ ಹಿಡಿದು ಹತ್ತಾರು ಮಠಗಳು ಇವತ್ತು ಸಾರ್ವಜನಿಕವಾಗಿ ವಿದ್ಯಾಭ್ಯಾಸ, ಅನ್ನದಾಸೋಹ ಎಲ್ಲ ಮಾಡ್ತಾ ಇರ್ತಕ್ಕಂಥ ಮಠಗಳು ಇಲ್ಲಿ ಇವತ್ತು ಸಾರ್ವಜನಿಕವಾಗಿ ಒಳ್ಳೆ ಕೆಲಸ ಮಾಡ್ತಾವೆ. ಇದನ್ನು ತಗೊಂಡೋಗಿ ನೆಲಮಂಗಲದಲ್ಲಿ ಇವತ್ತೇನು ನೆಲಮಂಗಲ ಮುಂದುವರೆದಿದೆ, ಇವತ್ತೇನು ಅಲ್ಲಿ ನಡೀತಾ ಇದೆ ಅವ್ಯವಹಾರಗಳ ತಾಣ, ಅದರಲ್ಲಿ ಹೋಗಿ ನಮ್ಮ ಸೋಲೂರು ಹೋಬಳಿ ಜನ ನಾವು ಈಜಾಡೋಕ್ಕಾಗೋದಿಲ್ಲ. ಆದ್ದರಿಂದ ದಯವಿಟ್ಟು ಈ ಸೋಲೂರು ಹೋಬಳಿ ಇಲ್ಲೇ ಉಳಿಯೋದು ಭಾರಿ ಅನುಕೂಲ ಅಂತ ನನ್ನ ಅಭಿಪ್ರಾಯ. ಆಮೇಲೆ ನಾವು ಎಲ್ಲೇ ಇದಾದ್ರೂ ನಾವು ಜನಗಳನ್ನ ಸಂಘಟನೆ ಮಾಡಿ ಕರ್ಕೊಂಬರ್ತೀವಿ ನಾವು ಈ ಕಾರ್ಯಕ್ರಮಕ್ಕೆ. ಈ ಪ್ರತಿಭಟನೆಗೆ ಬಾಲಕೃಷ್ಣ ಅವರು ಒತ್ತು ಕೊಡಬೇಕು.
ಪ್ರತಿಭಟನೆಗೆ ಸೇರಿದ್ರು.
ನಾವು ಬಾಲಣ್ಣಗೆ ಮೊದಲೇ ಹೇಳಿದ್ದು, ನಾವು ಹಾಲು ಉತ್ಪಾದಕರ ಕ್ಷೀರಭವನ ಉದ್ಘಾಟನೆ ದಿವಸ ನಮಗೆ ಸೇರ್ಕೊಂಬಿಡ್ತದಯ್ಯ ಅಂದರು. ನಾವೇನು ಮಾಡೋದು, ನೆಗ್ಲಿಜೆನ್ಸಿ ಮಾಡೋದು, ನಮ್ಗೆ ಸೇರ್ಕತ್ತದೆ, ನೆಕ್ಸ್ಟ್ ನೀವು ನಮಗೆಲ್ಲ ಓಟ್ ಹಾಕ್ಬೇಕು ಕಣಯ್ಯ ಅಂದರು. ಆಯ್ತು ಸ್ವಾಮಿ, ನಾವು ನಿಮ್ಮ ಜೊತೆ ಇದ್ದೀವಿ, ನಿಮ್ಮ ಜೊತೆಲೇ ಮುಂದುವರಿಯೋಕೆ ಸರೋಯ್ತು, ನಮಗೆಲ್ಲನೂ ಮಾರ್ಗದರ್ಶಕರು ನೀವೇನೆ ಅಂತ ಹೇಳಿದ್ದು. ಅದು ಯಾವ ರೀತಿ ಇಷ್ಟು ಬೇಗ ಈ ಆಯ್ತದೆ ಅಂತ ಗೊತ್ತಿದ್ರೆ ಅವ್ರು ನಾವು ಅವ್ರನ್ನ ಕರ್ಕೊಂಬಂದು, ಇಲ್ಲ ಸ್ವಾಮಿ ನಿಮ್ಮ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡ್ತಿದ್ದೋ. ಇದು ಇದಕ್ಕಿದ್ದಂಗೆ ಆದಾಗ ಈ ಮುಖಂಡರುಗಳು ಈಗ ನಾವು ಏನಾಗ್ಬಿಟ್ಟದೆ ಅಂದರೆ, ನಾವು ಪೇಪರ್ ನೋಡ್ತೀವಿ, ದಿವಸ ಬೆಳಗ್ಗೆ ಎದ್ದು ಮಾಧ್ಯಮಗಳು ನೋಡ್ತೀವಿ. ಅದರಲ್ಲಿ ಏನಾಗ್ಬಿಟ್ಟದೆ ಅಂದರೆ, ಮಾಗಡಿ ಕನ್ನಡ ಕುಮಾರ್ ಒಬ್ರಿಗೆ ಲಾಯರ್ಸ್ ಅಸೋಸಿಯೇಷನ್ ಅವ್ರು ಕೇಸ್ ಹೊಟ್ಟೋಯ್ತದೆ, ಅವ್ರಿಗೆ ದುಡ್ಡು ಬರಲ್ಲ ಅನ್ನೋದು. ಕನ್ನಡ ಕುಮಾರ್ಗೆ ಏನಾಗಬೇಕಾಗಿಲ್ಲ, ಅವ್ರದ್ದು ತೋಟ ಪಟ ಮಡಿಕೊಂಡು ಅವ್ರು, ನಾವು ಹೋಗಿದ್ದೀನಿ, ಅಲ್ಲಿ ಜಮೀನು ಐತೆ ಮಾಗಡಿಲಿ, ಅವ್ರಿನ್ನ ಜನ ಚೆನ್ನಾಗೆಲ್ಲ ನಮ್ಮಂಗೆನೆ ಆಚೆ ಕಡೆ ಎಲ್ಲ ತನ ಉಳ್ಕೊಂಡವ್ರೆ. ನಮ್ಗೆ ಎಂತ ಅನ್ಯಾಯ ಆಯ್ತದೆ ಅಂತ ಯಾರು ಹೇಳಲ್ಲ.
ಸರ್, ಮಾಗಡಿ ಸೇರ್ಬೇಕು ನಿಮ್ಮ
ನಮ್ಮ ಅಭಿಪ್ರಾಯ, ಪೂರ ಅಭಿಪ್ರಾಯನೂ ಮಾಗಡಿಗೆ ಸೇರಬೇಕು ಸೋಲೂರು ಹೋಬಳಿ.
Okay, thank you.
ಇವರು ಎಣ್ಣಿಗೆರೆ ಅವರು ಇದ್ದಾರೆ.
ತಮ್ಮ ಹೆಸರು ಸರ್?